ಬಳ್ಳಾರಿಯಲ್ಲಿಂದು ಆಯೋಜಿಸಲಾಗಿದ್ದ ಬಿಜೆಪಿ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಜಿಲ್ಲಾಧ್ಯಕ್ಷ ಅನಿಲ್ ನಾಯ್ಡು, ವಿಧಾನ ಪರಿಷತ್ ಸದಸ್ಯ ವೈಎಂ ಸತೀಶ್, ಮುಖಂಡರಾದ ಗುತ್ತಿಗನೂರು ವಿರೂಪಾಕ್ಷಗೌಡ, ಮಾಜಿ ಶಾಸಕರಾದ ಸೋಮಶೇಖರ ರೆಡ್ಡಿ ಸೇರಿದಂತೆ ಹಲವು ಮುಖಂಡರು ಭಾಗಿಯಾಗಿದ್ದರು. ಬಳಿಕ ಕಾರ್ಯಕರ್ತರು ಪ್ರಮುಖ ರಸ್ತೆಗಳಲ್ಲಿ ಪಾದಯಾತ್ರೆ ನಡೆಸಿದರು.
ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ಎಲ್ಲರಿಗೆ. ಯಾಕಾಗಿ ಉಂಟಾಗಿದೆ ಅಂದ್ರೆ, ನಮಗೆ ದೇಶ ಮುಖ್ಯ, ಅಧಿಕಾರ ಮುಖ್ಯ ಅಲ್ಲ.
ಬಳಿಕ ವಿರೂಪಾಕ್ಷಗೌಡ ಬಿಜೆಪಿ ಆರಂಭಿಕ ದಿನಗಳಿಂದ ಇಲ್ಲಿಯವರೆಗೆ ಸಶಕ್ತವಾಗಿ ಬೆಳೆದು ಬಂದ ಹಾದಿಯನ್ನು ವಿವರಿಸಿದರು.
ಅಧಿಕಾರವನ್ನು ಬಿಟ್ಟು ಬಂದು ಪಕ್ಷ ಕಟ್ಟಿ ಭಾರತೀಯ ಜನತಾ ಪಕ್ಷ ಕಟ್ಟಿದ್ರು. ಈ ಪಕ್ಷ ಇವತ್ತಿನ ಎಮ್ಮರವಾಗಿ ಬೆಳೆದು ಸುಮಾರು ಹದಿನೆಂಟು ಲಕ್ಷ ಸದಸ್ಯರನ್ನು ಹೊಂದಿದೆ. ಕಮ್ ಕಮ್ಯುನಿಸ್ಟ್ ಚೀನಾ ಚೀನಾದಲ್ಲಿ ಏನು ಕಮ್ಯುನಿಸ್ಟ್ ಪಾರ್ಟಿ ಇದೆಯಲ್ಲ, ಒತ್ತಾಯಪೂರ್ವಕ ಸದಸ್ಯರು ಮಾಡಿಸ್ಕೊಂತಾರೆ ಅವರು. ಆದ್ರೆ ಇಲ್ಲಿಲ್ಲ, ಅವ್ರ ಮನಸ್ಫೂರ್ತಿಯಾಗಿ ನಾವೆಲ್ಲ ಬಹಳಷ್ಟು ಜನ ಇಲ್ಲಿದ್ದೀವಿ. ಈ ಮೆಂಬರ್ಶಿಪ್ ನಡೆದಾಗ ಎಲ್ಲ ಹಳ್ಳಿಗಳಿಗೆ ಹೋಗಿ ಮನೆ ಮನೆಗೆ ಹೋಗಿ ಮೆಂಬರ್ ಮಾಡಿಸಿದ್ವಿ ನಾವು. ಇವತ್ತು ಸುಮಾರು ಸಾವಿರದ ಹದಿನೈದು ನೂರ ಮೇಲೆ ಎಂ ಎಲ್ ಹೊಂದಿದ್ದಾರೆ, ಮುನ್ನೂರ ಮೂರು ಸಂಸತ್ ಸದಸ್ಯರು ಹೊಂದಿದ್ದಾರೆ, ಸುಮಾರು ಎಪ್ಪತ್ತೆರಡು ರಾಜ್ಯಸಭಾ ಸದಸ್ಯರು ಹೊಂದಿದ್ದಾರೆ. ವಿಧಾನ ಪರಿಷತ್ ಸಂಖ್ಯೆ ಕೆಲವು ಕಡೆಗೆ ಕೆಲವು ಇಲ್ಲ, ಅದು ಕೂಡ ಅದು ಕೂಡ ಹತ್ತತ್ರ ಒಂದು ಸಾವಿರ ಹತ್ತತ್ರ ಇದೆ. ಅಂತ ಸಮಯದಲ್ಲಿ.